ತುಮಕೂರಿನಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರ ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಶಾಸಕ ಜಿ.ಬಿ ಜ್ಯೋತಿ ಗಣೇಶ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್, ಮಂಡಲ ಅಧ್ಯಕ್ಷ ಹನುಮಂತರಾಜು ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕರ್ತರಾಗಿ
ಬಳಿಕ ಜಿ.ಬಿ ಜ್ಯೋತಿ ಗಣೇಶ್, ದೀನ್ ದಯಾಳ್ ಅವರ ಸಿದ್ಧಾಂತಗಳು ಎಲ್ಲರಿಗೂ ಆದರ್ಶವಾಗಿವೆ.
ತಿಳ್ಕೊಬೇಕಾಗಿರೋದು
ಪ್ರಧಾನಿ narendra modi ಅವರ ವಿವಿಧ ಅಭಿವೃದ್ಧಿ ಯೋಜನೆಗಳು ಅವರ ತತ್ವಗಳನ್ನು ಒಳಗೊಂಡಿದೆ ಎಂದರು.
ಜವಾಬ್ದಾರಿ ಅಂತ ದೀನ್ ದಯಾಳ್ ಉಪಾಧ್ಯಾಯರಿಂದ ಪಕ್ಷ ಈ ಲೆವೆಲಿಗೆ ಬಂತು. ಮತ್ತು ಇವತ್ತೇನು ಕೇಡರ್ ಬೇಸ್ ಅಂತ ಇದೆ, ಅದಕ್ಕೆ ಬುನಾದಿ ಹಾಕೊಟ್ಟಂಥವ್ರು ದೀನ್ ದಯಾಳ್ ಉಪಾಧ್ಯಾಯರು. ಅವ್ರನ್ನೂ ಕೂಡ ಅವ್ರದ್ದು ಮರ್ಡರ್ ಆಗೋಗ್ತದೆ. ಅವ್ರ ಬಲಿದಾನ ದಿವಸ ಅಂತಲೂ ನಾವು ಕೂಡ ಆಚರಣೆ ಮಾಡ್ತೀವಿ. ಅವರು ಪಕ್ಷಕ್ಕೋಸ್ಕರ ರಾಷ್ಟ್ರಾದ್ಯಂತ ಓಡಾಡ್ಕೊಂಡು ಅವ್ರ ಹತ್ರ ಇದ್ದಿದ್ದೇ ಒಂದು ಪಂಚೆ ಮತ್ತು ಒಂದು ಬ್ಯಾಗ್ ಇಟ್ಕೊಂಡು ರಾಷ್ಟ್ರಾದ್ಯಂತ ಪ್ರವಾಸ ಮಾಡ್ತಿದ್ರು. ಅವರ ಒಂದು ಸ್ಮರಣೆಯಲ್ಲೇ ನಾವು ಇವತ್ತೇನು ಮೆಂಬರ್ಶಿಪ್ ಇರ್ಬೋದು ಮತ್ತು ಯಾವುದೇ ಮಾಡಿದ್ರು ಕೂಡ ದೀನ್ ದಯಾಳ್ ಉಪಾಧ್ಯಾಯರ ಒಂದು ನೆನಪಿನಲ್ಲಿ ನಾವು ಮಾಡ್ತೇವೆ.
ಶಿವಪ್ರಸಾದ್, ತತ್ವ ಸಿದ್ಧಾಂತಗಳು ಬಿಜೆಪಿ ಪಕ್ಷಕ್ಕೆ ಚೇತನ ಶಕ್ತಿಯಾಗಿದ್ದು ಎಲ್ಲರಿಗೂ ಮಾರ್ಗದರ್ಶನವಾಗಿದೆ ಎಂದು ತಿಳಿಸಿದರು.